ಎಷ್ಟು ಲಾಭವನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಗಳಿಸಬಹುದು ಸರ್? ನೋಡ್ತಾ ಇರುವಂತ ನಮ್ಮ ರೈತ ಬಾಂಧವರು ಇವಾಗ
ಮೇಡಮ್ ಏನಿಲ್ಲ ಅಂದ್ರೂ ಒಂದು 8 ಲಕ್ಷ ಗಳಿಸ್ಬೋದು.
ಗಳಿಸ್ಬೋದು. Wow, super.
ಯಾಕಂದ್ರೆ ಮೇಡಮ್ ಕ್ವಾಲಿಟಿ ಹಂಗೆ ಇದೆ, ಈಗ ಹೂವನು ಕ್ವಾಲಿಟಿ ರೇಟು ಹಂಗೆ ಇದೆ.
ಹಾ ಹಾ ಹಾ
ನಮ್ಗೆ ಏನು ಅಂತ ಮೋಸ ಏನಿಲ್ಲ. ಇನ್ನೂ 2 ತಿಂಗಳು ಕಟಾವು ಆಗುತ್ತೆ, ಅದರಲ್ಲಿ ನಮ್ಗೆ ಆದಾಯ ಆಗುತ್ತೆ ಮೇಡಮ್.
ಹಾ ಕಟಾವ್ ಆಗತ್ತೆ, ಆದಾಯ ಬರುತ್ತೆ. ಹಾ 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 ಅಂದ್ರೆ
ಬರುತ್ತೆ ಬರುತ್ತೆ, ಅದರಲ್ಲಿ ಮೋಸ ಏನಿಲ್ಲ. ನಮ್ಗೆ ಇಳುವರಿ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಮಾರ್ಕೆಟಲ್ಲಿ ರೀಸೇಲ್ ಚೆನ್ನಾಗಿದೆ, ಯಾವುದೇ ಒಂದು ಕಂಪ್ಲೇಂಟ್ ಇಲ್ಲ, ಇನ್ನೊಂದಿಲ್ಲ.
ಇಲ್ಲ. ಹಾ ಹಾ ಹಾ
ಸರ್ ನಿಮ್ಮದೇ ಮೊನ್ನೆ ಸರ್ ಅವರೇ ನಿನ್ನೆ ತೋಟದಲ್ಲಿ ಬಂದು ಕೇಳ್ಕೊತಾ ಇದ್ದಾರೆ, ಸರ್ ಇಲ್ಲ ಸರ್ ನಿಮ್ಗೆ ಕಟ್ ಮಾಡಿ ಕಟ್ ಮಾಡಿ ಅಂತ ಕೇಳ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ನಾವಿನ್ನ 2 ದಿನ ಲೇಟ್ ಮಾಡೋಣ ಅಂತ ಇದ್ದೀರಿ, ಅದಂಗಾದ್ರೂ ಬಿಡಿಲ್ಲ ಮೇಡಮ್ ಅದು.
ಹ್ಮ್ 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 ಹೌದಾ?
ಅದರಿಂದನೇ ಇವಾಗ ಕಟ್ ಮಾಡಿಸ್ತಾ ಇರೋದು.
ಅಷ್ಟು ಡಿಮ್ಯಾಂಡ್ ಇದೆ ಈಗ.
ಡಿಮ್ಯಾಂಡ್ ಇದೆ ಹೂವಕ್ಕೆ ಮಾತ್ರ ಫುಲ್ಲು ಡಿಮ್ಯಾಂಡ್ ಇದೆ.
ಹಾ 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 ಅಂದ್ರೆ ಹೆಲ್ತಿ ಆಗಿರ್ಬೇಕು ಹೂವ.
ಹಾಂ, ಹೂವು ಚೆನ್ನಾಗಿ ನಿಮ್ಮ ಕ್ವಾಲಿಟಿ ಇದೆಯಾ, ನಿಮ್ದು ಹಾಕ್ರಿ ನಿಮ್ದು ಹಾಕ್ರಿ ಅಂತ ಬಂದು ನಿನ್ನೆ ಗಾಡಿಗೆ ಬಂದು ಕೇಳ್ಕೊಂಡಿದ್ದಕ್ಕೆ ನೀವು ಕಟ್ ಮಾಡಿಸ್ತಾ ಇದ್ದು.
ಹಾ ಕೇಳಿ ಕಟ್ ಮಾಡಿಸ್ತಾ ಇದ್ದೀರಾ.
ಇಲ್ಲಿದ್ರೆ ಮಾಡಿಸ್ತಾ ಇರಿ, ಇನ್ನೂ 2 ದಿನ ಲೇಟ್ ಮಾಡಿಸ್ತಾ ಇದ್ದೀನಿ.
ಹ್ಮ್
ಮಳೆ ಬಿತ್ತಂದ್ರೆ ಕಂಪಲ್ಸರಿ ಇರಬೇಕು.
ಹ್ಮ್ ಹ್ಮ್
ಆವಾಗ 1,000 2,000 ನೋಡೋ ಮಕ್ಕ ನೋಡ್ಕೊಂಡು ಹೊಡಿಬೇಕು ಮೇಡಮ್.
ಹೌದು ಹೌದು. ಬೆಳೆನ ಹಾಕಿದೀವಿ,
ಯಾಕಂದರೆ ಹಾಕಿದ್ದೀರಿ, ಅದನ್ನು ಎತ್ಕೊಬೇಕಷ್ಟೇ ಅಷ್ಟೇ.
ಎತ್ಕೋಬೇಕಷ್ಟೆ. ಯಾವ್ಯಾವ ಟೈಮ್ಗೆ ಯಾವ್ಯಾವ ಔಷಧಿಗಳನ್ನ ಸಿಂಪಡಿಸ್ಬೇಕು, ಗೊಬ್ಬರ ಕೊಡ್ಬೇಕು, ಅದ್ ಕೊಡ್ತಾನೆ ಇರ್ಬೇಕು.
ಕೊಡ್ತಾ ಇರ್ತೀರಿ ಮೇಡಮ್, ನೀಚ ಬರಬೇಕು
ಬೆಳೆ ಫಸಲು ಚೆನ್ನಾಗ್ ಬರುತ್ತೆ. ಹಾ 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 ಸರ್, ಈಗ ನೀವು ಎಷ್ಟು ಕಟಿಂಗ್ ಮಾಡಿದೀರಿ ಅಂತ ಹೇಳಿದೀರಾ? ಇದು ಎಷ್ಟು ಸಲ ಕಟಿಂಗ್ ಆಗಿದೆ?
ಮೇಡಮ್. ಇದು ಈಗ 9ನೇ ಕಟಿಂಗ್ ಮಾಡ್ತಾ ಐತೆ.
ಹ್ಮ್
ಎಷ್ಟು ನಾವು ಜಾಗ್ರತೆ ಮಾಡ್ತೀರಾ ಅಷ್ಟು ನಮಗೆ ಆದಾಯ ಇದೆ, ಇಲ್ಲಂದ್ರೆ ಇಲ್ಲ ಮೇಡಮ್.
ಇದೆ. ಹೌದು. ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಸೇವಂತಿ ಬೆಳೆಯ ಬಗ್ಗೆ ಮಾಹಿತಿಯನ್ನ ನಾನು ನೀಡ್ತಾ ಇದ್ದೀನಿ. ಸ್ನೇಹಿತರೆ, ಹಬ್ಬಕ್ಕೆ, ದೇವರ ಪೂಜೆಗೆ, ಶುಭ ಸಮಾರಂಭಗಳಿಗೆ, ಕಾರ್ಯಕ್ರಮಗಳಿಗೆ ಹೆಚ್ಚಾಗಿ ನಾವು ಸೇವಂತಿ ಹೂವನ್ನ ಬಳಸ್ತೀವಿ. ಸೇವಂತಿ ಹೂವನ್ನ ನಾವು ನೋಡಿದೀವಿ, ಆದ್ರೆ ಹೇಗ್ ಬೆಳೀತಾರೆ ಅನ್ನೋದು ಬಗ್ಗೆ ಮಾಹಿತಿ ಗೊತ್ತಿದ್ಯಾ? ಇವತ್ತು ನಾನು ಕೋಲಾರ ಜಿಲ್ಲೆ ಕೋಲಾರ ತಾಲೂಕಿನಲ್ಲಿ ಒಬ್ಬ ಮಾದರಿ ಯುವ ರೈತ ಸೇವಂತಿ ಬೆಳೆಯನ್ನ ಬೆಳೆದು ಸಕ್ಸಸ್ ಅನ್ನ ಕಂಡಿದ್ದಾರೆ. ತೋಟ ತುಂಬಾನೇ ಆರೋಗ್ಯಕರವಾಗಿದೆ. ಬನ್ನಿ, ಇವತ್ತು ಸೇವಂತಿ ತೋಟದ ಬಗ್ಗೆ, ಈ ಒಂದು ಬೆಳೆಯ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಸ್ವತಃ ರೈತರನ್ನೇ ಮಾತಾಡ್ಸೋಣ. ಬನ್ನಿ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಹೆಸರೇನು, ಇದು ಯಾವ ಊರು, ನೀವು ಯಾವ ಒಂದು ಬೆಳೆಯನ್ನ ಬೆಳೆದಿದ್ದೀರಾ ಅನ್ನೋದನ್ನ ನಮ್ಮ ರೈತ ಬಾಂಧವರಿಗೆ ಪರಿಚಯ ಮಾಡ್ಕೊಡಿ.
ನಮ್ಮದು ಚನ್ನಸಂದ್ರ ಗ್ರಾಮ.
ಹಾ,
ನನ್ನ ಹೆಸರು ಫಸ್ಟು Gajendra ಅಂತ.
Gajendra ಅಂತ. ಹಾ
ಮೇಡಮ್, ನಾವು ಹೈಬ್ರಿಡ್ ಬೆಳೆದಿದ್ದೀರಿ ಶಾಮಂತಿನಲ್ಲಿ.
ಹಾ ಹಾ ಹೈಬ್ರಿಡ್ ಸೇವಂತಿನ ಬೆಳೆದಿದ್ದೀರಾ?
ಹಾಂ, ಒಳ್ಳೆ ಇಳುವರಿ ಬಂದಿದೆ, ಒಳ್ಳೆ ಕ್ವಾಲಿಟಿ ಇದೆ ಮೇಡಮ್.
ಬಂದಿದೆ. ಹೌದು ಸರ್, ನಾನು ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ, ತುಂಬಾ ಆರೋಗ್ಯಕರವಾಗಿ ಬೆಳೆದಿದ್ದೀರಾ, ತುಂಬಾ ಚೆನ್ನಾಗಿದೆ ಫಸಲು ಅಂತ ಅನ್ಸ್ತಾ ಇದೆ. ಸರ್, ಎಷ್ಟು ಎಕರೆಗೆ ಹಾಕಿದ್ದೀರಾ ನೀವು ಈ ಸೇವಂತಿನ?
ಹಾಂ ಸರ್, ಮೇಡಮ್ ನಾವು ಮುಕ್ಕಾಲು ಎಕರೆ ಹಾಕಿದ್ದೀರಿ.
ಹಾ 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 3.25 ಎಕರೆಗೆ.
ಮುಕ್ಕಾಲು ಎಕರೆಗೆ ಅಂದರೆ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಹಾ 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 ಹೌದೌದು ಹೌದೌದು ಹೌದು.
ನಾವು ಅದರಲ್ಲೇನು ನೋಡ್ತಾ ಇದ್ರಿ ಮೇಡಮ್ ನೀವೇ, ಒಳ್ಳೆ ಕ್ವಾಲಿಟಿ ಬಂದಿದೆ, ಒಳ್ಳೆ ರೇಟು ಇದೆ, ಒಳ್ಳೆ ಇಳುವರಿನೂ ಇದೆ ಮೇಡಮ್.
ಹಾ, ತುಂಬಾ ಹೌದು ಹೌದು ಸರ್, ಹೌದು, ತುಂಬಾ ಥಿಕ್ನೆಸ್ ಚೆನ್ನಾಗಿದೆ.
ಥಿಕ್ನೆಸ್ ಚೆನ್ನಾಗಿದೆ.
ಹೌದು,
ಕ್ವಾಲಿಟಿ ನಾವು ಹೆಂಗೆ ಮಾಡ್ದಂಗೆ ಅದರಲ್ಲೆಲ್ಲ ಡಿಪೆಂಡ್ ಇರುತ್ತೆ.
ಹಂಗ್ ಬರುತ್ತೆ. ಹೌದೌದು.
ಬಟ್ ಏನಂದರೆ ವೈರಸ್ ಜಾಸ್ತಿ ಮೇಡಮ್ ಇದಕ್ಕೆ.
ಜಾಸ್ತಿ ಇದಕ್ಕೆ. ಹಾ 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 ಅದಾಗತ್ತೆ.
ಅದೊಂದು ಕಂಟ್ರೋಲ್ ಮಾಡ್ಕೊಂಡ್ರೆ ಒಳ್ಳೆ ಇಳುವರಿನೂ ಬರುತ್ತೆ, ಗಿಡ ಸಾಯೋದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್
ನಾವು ಮದ್ದು ಎಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್.
ಡಿಪೆಂಡ್ ಆಗುತ್ತೆ.
ಓಕೆ,
ಹಾ, ನೀವು ಸರ್ ವ್ಯವಸಾಯ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಮಾಡ್ತಾ ಇದ್ದೀವಿ ಮೇಡಮ್ 15 ವರ್ಷದಿಂದ.
15 ವರ್ಷದಿಂದ ವ್ಯವಸಾಯವನ್ನ ಮಾಡ್ತಾ ಇದ್ದೀರಾ.
ಅದೇ ನಮ್ಮದು IT ಆಗಿದೆ ಮೇಡಮ್.
ಹಾ ಹಾ ನಿಮ್ಮ ವಿದ್ಯಾಭ್ಯಾಸ ಏನು? IT ಮಾಡಿದ್ದೀರಾ. IT ಮಾಡಿ ನೀವು ವ್ಯವಸಾಯದಲ್ಲಿ ತೊಡಗಿದ್ದೀರಾ.
S, ವ್ಯವಸಾಯದಲ್ಲಿ
ಏನೇನು ಯಾವ ರೀತಿಯಾದಂತಹ ಬೆಳೆಗಳನ್ನ ಬೆಳೀತೀರಾ?
ಮೇಡಮ್ ನಾವು ಟೊಮಾಟೊ ಬೆಳೀತಾ ಇದ್ರಿ, ಶಾವಂತಿ ಬೆಳೀತಾ ಇದ್ರಿ, ಇದು ಬೀನ್ಸು ಬೆಳೆದಿದ್ದೀರಿ, ಜೋಳ ತೆನೆ ಬೆಳಿತಿದ್ರಿ, ತರಕಾರಿ ಬೆಳಿತೀರಿ.
ಹ್ಮ್ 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 ಎಲ್ಲಾ ರೀತಿಯಾದಂತಹ ತರಕಾರಿ ಬೆಳೆಗಳನ್ನ ಬೆಳೀತಾ ಇರ್ತೀರಾ. ತೋಟ ನೋಡ್ತಾ ಇದೀವಿ, ತುಂಬಾನೇ ಹೆಲ್ತಿಯಾಗಿ ಬಂದಿದೆ.
ನೋಡ. ಹ್ಞೂ
ಈ ಒಂದು ತೋಟ ಇಷ್ಟೊಂದು ಹೆಲ್ತಿಯಾಗಿ ಬೆಳೆ ಬರ್ಲಿಕ್ಕೆ ನೀವು ಯಾವ ರೀತಿಯಾದಂತಹ ಕ್ರಮಗಳನ್ನ ಅನುಸರಿಸಿದ್ರಿ ಸರ್?
ಹ್ಞೂ ಮೇಡಮ್,
ಇಷ್ಟೊಂದು ನೀಟಾಗಿ ಸಕ್ಸಸ್ಫುಲ್ ಆಗಿ ಹೂವ ಚೆನ್ನಾಗಿ ಬಂದಿದೆ, ನೀವು ಯಾವ ಯಾವ ಕ್ರಮಗಳನ್ನ ಅನುಸರಿಸಿದ್ರಿ?
ಹ್ಞೂ ಮೇಡಮ್, ನಾವು ಕ್ವಾಲಿಟಿ ಇರೋದು ಮುದ್ದೆ ಹೊಡೆಯೋದು, ಕ್ವಾಲಿಟಿ ಇರೋ ರಾಸಾಯನಿಕ ಗೊಬ್ಬರ ತರ್ತೀರಿ, ಅದರಲ್ಲಿ ಕ್ವಾಲಿಟಿ ಚೆನ್ನಾಗಿ ಬರುತ್ತಿದೆ.
ಹಾ ಹ್ಮ್ ಹ್ಮ್ ಹಾ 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 ಹಾ
ಒಂದು ಕಾಸು ಮಕ್ಕ ನೋಡ್ಕೋದು ಮೇಡಮ್ ಇದಕ್ಕೆಲ್ಲ.
ಹಾ ಹಾ
ಅಂದರೆ ರೇಟ್ ಹಾಕೋಬೇಕು, ಬಂಡವಾಳ ಎತ್ಕೊಬೇಕು ಇದೆಲ್ಲ.
ಹೌದು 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 ಕರೆಕ್ಟ್.
ಯಾಕಂದರೆ ಬಂಡವಾಳ ಎಷ್ಟು ಬೀಳ್ತದೆ ನಾವು ನೋಡ್ಕೋದು, ಹಿಂದೆ ಮುಂದೆ ನೋಡ್ಕೋದು.
ಹಾ ಹ್ಮ್ ಯಾವ ರೀತಿಯಾದಂತಹ ಕ್ರಮಗಳನ್ನ ಅನುಸರಿಸಿದ್ರಿ?
ರೇಟ್ ಬಂಡವಾಳ ಚೆನ್ನಾಗಿ ಹಾಕಬೇಕು, ಬಂಡವಾಳ ಇಳುವರಿ ಮಾಡಬೇಕು. ಐದನೇಗ್ಲು ಹೊಡೆದಿದ್ದೀರಿ ಮೇಡಮ್. ಫಸ್ಟು ಉಳುಮೆ ಮಾಡಿ, ಆಮೇಲೆ ಮಿಂಚಿಂಗ್ ಪೇಪರು, ರಾಸಾಯನಿಕ ಗೊಬ್ಬರಗಳು ಒಂದು 5 ರಕ ಹಾಕಬೇಕು ಮೇಡಮ್ ಇದಕ್ಕೆ.
ಹಾ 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 ಹ್ಮ್ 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 ಅಲ್ಲ, ಫಸ್ಟ್ ಈಗ ಉಳುಮೆ ಮಾಡಿದ್ರಿ.
ಬೇವಿಂಡೆ, ಕಾನ್ಗೆಂಡೆ, DAP. ಹಾಂ, ರೋಟ್ರಿ ಹೊಡೆದು
ಉಳುಮೆ ಆದ್ಮೇಲೆ ನೀವು ಎಷ್ಟು ಅಡಿ ಗ್ಯಾಪ್ ಅಲ್ಲಿ ಗಿಡ ಉಣಿದ್ದೀರಾ?
ಮೇಡಮ್ 5 ಅಡಿ, 5 ಅಡಿ ಗ್ಯಾಪು.
5 ಅಡಿ ಗ್ಯಾಪ್ ಅಲ್ಲಿ ಗಿಡ ಉಣಿದ್ದೀರಾ. ಮತ್ತೆ ಇದು ಪೇಪರ್ ಹಾಕಿದ್ದೀರಾ?
ಒಂದು ಪೇಪರ್, ಮಿಂಚಿಂಗ್ ಪೇಪರ್ ಹಾಕಿದ್ದೀರಿ.
ಹ್ಮ್ ಹ್ಮ್
1.5 ಅಡಿಗೆ ಒಂದು ಗಿಡ ನಾಟಿದ್ದೀರಿ.
1.5 ಅಡಿಗೆ ಗಿಡನ ನಾಟಿದ್ದೀರಾ.
ನಾಟಿದ್ವಿ.
ಹಾ ಹಾ ಸರಿ. ಗಿಡ ಸರ್ ಇದು ಒಂದು ಮುಕ್ಕಾಲು ಎಕರೆ ಅಂತ ಹೇಳಿದ್ರಿ, ಎಷ್ಟು ನಾರ್ ಬೇಕಾಗುತ್ತೆ?
ಹ್ಞೂ
ಈ 5,500 ನಾರ್ ಬೇಕಾಗುತ್ತೆ.
ಮೇಡಮ್ 5,500. 5,500 ಬೇಕಾಗುತ್ತೆ. ಹೋಗಿರೋ ನಾರಿಗೆ ಎಲ್ಲ ಸೇರಿ 5.5.
5,500 ನಾರ್ ಬೇಕಾಗುತ್ತೆ.
ಹಾಂ
ಹಾ ಹಾ ಸರ್, ಈಗ ನೀವು ನಾಟಿ ಮಾಡಿದ್ದು ಎಷ್ಟು ದಿವಸಕ್ಕೆ ಇದು ಹೂ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ?
ಹಾಂ ಮೇಡಮ್, ಇದು ಈಕಿತ ಇದು 5 ತಿಂಗಳಾಗಿದೆ.
5 ತಿಂಗಳಿಗೆ ಬರುತ್ತೆ. ಹಾ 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 ಸರಿ.
5 ತಿಂಗಳು ಫಸಲು
ಇದು ನಾರನ್ನ ನೀವು ಯಾವ ನರ್ಸರಿಯಿಂದ ತಂದ್ರಿ ಸರ್?
ಮೇಡಮ್. ನಾವು ತಮಿಳ್ನಾಡು
ತಮಿಳ್ನಾಡಿಂದ. ಓ, ತಮಿಳ್ನಾಡಿಂದ ಅವರೇ ಎಕ್ಸ್ಪೋರ್ಟ್ ಮಾಡ್ತಾರೆ,
ಅವರೇ ಎಕ್ಸ್ಪೆಕ್ಟ್ ಮಾಡಿ ನಮಗೆ ಇಲ್ಲಿ ಡೆಲಿವರಿ ಕೊಟ್ಟಿದ್ರು.
ಕೊಡ್ತಾರೆ. ಈಗ ನೀವು ನಾಟಿ ಮಾಡಿದ್ರಿ, 5 ತಿಂಗಳಿಗೆ ಹೂ ಕೊಡುತ್ತೆ ಅಂದ್ರಿ.
Yes madam. ಹಾಂ ಹಾಂ
ಎಷ್ಟು ದಿವಸ ಇದು ನಾವು ಫಸಲನ್ನ ತೆಗಿಬೋದು?
ಮೇಡಮ್, ಇದು ಫಸಲು ಒಂದು 3 ತಿಂಗಳಾಗುತ್ತೆ ಫಸಲು ತೆಗಿಬೋದು.
3 ತಿಂಗಳು ತೆಗಿಬೋದು. ಅಂದ್ರೆ ಇವಾಗ ನೀವು ಜನವರಿನಲ್ಲಿ ಹಾಕಿ ಮೇ
ನಾವು ಒಂದು ತಿಂಗಳೇನೆ ಫೆಬ್ರವರಿಯಲ್ಲಿ ಹಾಕಿರೋದು ಮೇಡಮ್.
ಹಾ ಹಾ
ಮೊನ್ನೆ ಜೂನ್ 20ನೇ ತಾರೀಕಿಗೆ ಒಂದು 5 ತಿಂಗಳು ಕಂಪ್ಲೀಟ್ ಆಗಿದೆ ಮೇಡಮ್.
ಕಟ್ಟಿಂಗ್ ಎಷ್ಟು ಸಲ ಈ ಕಟ್ಟಿಂಗ್ ಆಗಿದೆ ಸರ್ ಈ ತೋಟ ಎಲ್ಲಾನು?
ಇದು 9ನೇ ಕಿತ ಕಟ್ಟಿಂಗು, ಇವಾಗ ಆಗ್ತಾ ಇರೋ 9ನೇ ಕಟ್ಟಿಂಗ್ ಇದು.
9ನೇ ಸಲ. ಹಾ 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 ಓ, ಪರವಾಗಿಲ್ಲ, 9ನೇ ಕಟ್ಟಿಂಗ್ ನಡೀತಾ ಇದೆ.
ಹಾಂ
ಇನ್ನು ಈ ಒಂದು ಗಿಡದಲ್ಲಿ ಎಷ್ಟು ದಿವಸ ನಾವು ಇನ್ನು ಫಸಲನ್ನ ಕಾಣ್ಬೋದು?
ಮೇಡಮ್, ಇನ್ನೂ ಒಂದು 2 ತಿಂಗಳು ಫಸಲು
ಕಾಣ್ಬೋದು. ಹ್ಮ್ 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 ಕಾಣ್ಬೋದು.
ಆರಾಮಾಗಿ ಕಾಣ್ಬೋದು.
ಅದ್ರ ಮೇಲೆ ಹೌದೌದು, ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಇವಾಗ ನೋಡಿ ಮೇಡಮ್, ನೀವೇ ನೋಡ್ತಾ ಇದ್ದು ಮೊಗ್ಗು ಎಲ್ಲ ಇದೆ.
ಮೊಗ್ಗು ನೋಡಿ ಎಷ್ಟಿದೆ ಮೊಗ್ಗು.
ಇದೆಲ್ಲ ಇನ್ನೂ ಒಂದು ತಿಂಗಳಾಗುತ್ತೆ ಮೇಡಮ್ ಇದೆಲ್ಲ ಓಪನ್ ಆಗಪಡ್ಕೆ.
ಆಮೇಲೆ ಹೂವ ಥಿಕ್ನೆಸ್ ತುಂಬಾ ಚೆನ್ನಾಗಿದೆ ಸರ್.
ಇದೆಲ್ಲ ಮೊಗ್ಗು ಓಪನ್ ಆಗ್ಬಿಡ್ಕೆ ಇನ್ನೂ ತಿಂಗಳಾಗುತ್ತೆ.
ಒಂದು ತೋಟಕ್ಕೆ ನೀವು ಇಳುವರಿ ಇಷ್ಟು ಚೆನ್ನಾಗಿ ಬರ್ಲಿಕ್ಕೆ ಯಾವ ರೀತಿಯಾದಂತಹ ಗೊಬ್ಬರಗಳನ್ನ ಬಳಸಿದ್ರಿ?
ಎಸ್ ಮೇಡಮ್, ನಾರಲ್ಲಿ DAP DAP, ಒಣಗೆಂಡೆ, ಕಣ್ಗೆಂಡೆ ಎಲ್ಲ ಹಾಕಿದ್ರು ಮೇಡಮ್ ಇದಕ್ಕೆ.
ಹಾ ಹ್ಮ್ ಹ್ಮ್ ಹಾ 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 ಹಾ
ಅಂದರೆ ಏನಂದರೆ ಅದರಲ್ಲೊಂದು 10 ಗೊಬ್ಬರ ಮಿಕ್ಸಿಂಗ್ ಆಗಿದೆ, ಮಿಕ್ಸಿಂಗ್ ಆಗಿ ಹಾಕಿದ್ದೀರಿ.
ಮಿಕ್ಸಿಂಗ್ ಆಗಿದೆ. ಹಾ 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 ಹಾ
ಆಮೇಲೆ ರೂಟೆಕ್ಸ್ ಅಂತ ಒಂದು ಆಯಿಲ್ ಬರುತ್ತೆ, ಅದು ಡ್ರಿಪ್ಪಲ್ಲಿ ಬಿಡಬೇಕು ಕಂಪಲ್.
ಹಾ ಹಾ ಬಿಡ್ಬೇಕು. ಓಹೋ ಹೋ ಹಾ.
ಅದು ಬಿಟ್ರೆ ಗಿಡ ಸಾಯಲ್ಲ, ಕಡಿಮೆ ಕಡಿಮೆ ಸಾಯುತ್ತೆ.
ಹಾ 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 ಹಾ. ಹಾ. ಹಾ.
ನಾರಲ್ಲಿ ಬೇಜಾನ್ ಸಾಯುತ್ತೆ.
ಹಾ ಹಾ ಹಾ.
ಅದು ಹುಳು ಟೈಪ್ ಬಂದು ಲಬ್ಬರ್ ಹುಳು ಬಂದು ಇದೆ ಇದೆ ಮೇಡಮ್, ಬೇಜಾನ್ ಕೆಲಸ ಇದೆ ಮೇಡಮ್.
ಹಾ. ಅಂದ್ರೆ ಇದಕ್ಕೆ ರೋಗ ಬಾಧೆಗಳು ಜಾಸ್ತಿ ಇರುತ್ತೆ ಸರ್? ಹಾ ಹಾ. ಯಾವ ರೀತಿಯಾದಂತಹ ವೈರಸ್ ರೋಗಗಳಿರುತ್ತೆ ಇದಕ್ಕೆ?
ಅದರಲ್ಲಿ ನಾರು ಉಣಿದ ತಕ್ಷಣನೇ ಫಸ್ಟ್ ವೈರಲ್ ಅಟ್ಯಾಚ್ ಆಗುತ್ತೆ.
ಆಗುತ್ತೆ.
ಅದು
ಏನಾಗುತ್ತೆ ಅದು? ಬರ್ನ್ ಆಗುತ್ತಾ ಗಿಡ?
ಗಿಡನೇ ಅಲ್ಲೇ ಬರ್ನ್ ಆಗೋಗುತ್ತೆ ಮೇಡಮ್.
ಹಾ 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 ಹಾ.
ಆ ಟೈಪೆಲ್ಲ ಆಗುತ್ತೆ, ಒಣಗೋಗುತ್ತೆ.
ಗಿಡನೇ ಒಣಗೋಗುತ್ತೆ. ಹಾ ಹಾ ಹಾ.
ಅದನ್ನ ಏನಂದ್ರೆ ಆ ಟೈಮಲ್ಲಿ ರೂಟೆಕ್ಸ್ ಅಂತ ಒಂದು ಆಯಿಲ್ ಇದೆ, ಒಂದು 5 kg 5 litre ಬರುತ್ತೆ.
ಹ್ಮ್. ಹಾ. ಹ್ಮ್.
ಆ ಡಬ್ಬ ತಂದು ಒಂದು 5 ಲೀಟರ್ ಬಿಟ್ಬಿಟ್ರೆ ಅಲ್ಲಿಗೆ ಕಂಟ್ರೋಲ್ ಆಗುತ್ತೆ.
ಹ್ಮ್. ಅಂದ್ರೆ ಯಾವ ರೀತಿ ಹಾಕ್ತೀರಾ ಅದನ್ನ? ಸ್ಪ್ರೇನಾ ಇಲ್ಲಾಂದ್ರೆ ಡ್ರಿಪ್ ಅಲ್ಲೇ ಬಿಡ್ಬೇಕು?
ಸ್ಪ್ರೇ ಇಲ್ಲ ಮೇಡಮ್, ಇದು ಲೋಟಲ್ಲಲ್ಲಿ ಅಟ್ಬೋದು, ಇಲ್ಲ ಡ್ರಿಪ್ಪಲ್ಲ ಬಿಡ್ಬೋದು, ಎರಡರಲ್ಲಿ ಒಂದು.
ಬಿಡ್ಬಹುದು. ಹಾ ಹಾ ಹಾ. ಸೊ ಹಂಗಿದ್ರೆ ಆ ಒಂದು ರೋಗ ಬಾಧೆ ಬಾಧಿಸಲ್ಲ.
ಸರ್ ಮೇಡಮ್, ಗಿಡ ಗಿಡಕ್ಕೆ ಬಕೆಟಲ್ಲಿ ತಗೊಂಡೋಗಿ ಜಗ್ ಜಗ್ಗು ಅದೆಲ್ಲ ಕೆಲಸ ಜಾಸ್ತಿ ಇದೆ ಮೇಡಮ್.
ಹ್ಮ್. ಸ್ವಲ್ಪ ಸ್ವಲ್ಪ. ಹೌದಾ? ಹಾ ಹಾ.
ಕೂಲರ್ ಲೇಬರ್ ಜಾಸ್ತಿ ಜನ ಬೀಳ್ತಾರೆ, ಎಲ್ಲ ಖರ್ಚಿರೇ ಇರ್ತದೆ.
ಹಾ ಹಾ. ಹಾ ಹಾ ಹಾ. ಖರ್ಚಿರುತ್ತೆ. ಹಾ, ಸರಿ ಸರಿ. ಆದ್ರೂ ನೀವು ಇಷ್ಟು ಒಳ್ಳೆ ಫಸಲನ್ನ ಪಡೆದಿದ್ದೀರಲ್ಲ ಸರ್.
ಮಾಡ್ಬೇಕು ಮೇಡಮ್, ಎಲ್ಲ ಮಾಡಿದ್ರೇನೆ ಫಸಲು ಅದು ಗೊತ್ತಾಗೋದು.
ಆಗೋದು ಹೌದು.
ಇಲ್ಲಿಂದ ಕಷ್ಟ ಬೀಳಿಲ್ಲ ಅಂದ್ರೆ ಏನು ಫಸಲು ಬರಲ್ಲ ಮೇಡಮ್.
ಕಷ್ಟಪಟ್ರೇನೆ ಫಸಲು ಬರಲ್ಲ. ಬಂಡವಾಳ ಹಾಕಿ ಏನೋ ಅದ್ರ ಪಾಡ್ಗದ್ ಬರ್ಲಿ ಅಂತಂದ್ರೆ ಬೆಳೆಗಳು ಬರಲ್ಲ.
ಎತ್ತಬೇಕು. ಹಾ ಇಲ್ಲ ಬರಲ್ಲ ಮೇಡಮ್.
ಗಮನ ಕೊಡ್ಬೇಕು.
ಈಗ ಫಸ್ಟ್ ಫಸ್ಟ್ ಬರುತ್ತೆ ಆ ಥರ, ಈಗ ಬರಲ್ಲ ಮೇಡಮ್.
ಹಾ, ಬರಲ್ಲ. ಗಿಡದ ಮೇಲೆ ಗಮನ ಕೊಡ್ಬೇಕು ಹಂತ ಹಂತವಾಗಿ.
ಕೊಡ್ಬೇಕು, ಟೈಮ್ ಟೈಮ್ ಸರಿ ಮದ್ದು ಹೊಡಿಬೇಕು, ಟೈಮ್ ಟೈಮ್ಗೆ ಯಾವ ಮದ್ದು ಹೊಡಿತೀರಿ ಅದೇ ಮದ್ದು ತಂದು ಹೊಡಿಬೇಕು, ಎಲ್ಲ ಮಾಡ್ಬೇಕು ಮೇಡಮ್ ಅದು.
ಹಾ ಹಾ ಹಾ. ಮಾಡ್ಬೇಕು. ಹಾ ಹಾ.
ಯಾಕಂದ್ರೆ
ನೀವು ಇದು ಮದ್ದುಗಳನ್ನ ನೀವು ಎಷ್ಟು ದಿವಸಕ್ಕೊಂದ್ಸಲ ಹೊಡಿತೀರಾ, ಸ್ಪ್ರೇ ಮಾಡ್ತೀರಾ?
ಮೇಡಮ್ ವಾರಕ್ಕೊಂದ್ಕಿತ ಇಲ್ಲ, ಚಿಕ್ಕ ಗಿಡದಲ್ಲ ವಾರಕ್ಕೊಂದ್ಕಿತ.
ವಾರಕ್ಕೊಂದ್ಸಲ.
ಇವಾಗ ಹೂವು ಬಿಟ್ಟಿದಾಗ ಜಾಸ್ತಿ ಮೇಡಮ್, ವಾರದಲ್ಲಿ 3 ಕಿತ ಹೊಡಿಬೇಕು.
ಜಾಸ್ತಿ. ಹೌದಾ? ದಿನ ಆಗತ್ತೆ.
ಯಾಕಂದ್ರೆ ಇಲ್ಲಾಂದ್ರೆ ವೈರಸ್ ಅಟ್ಯಾಚ್ ಆಗುತ್ತೆ, ಹೂವು ಈ ಕ್ವಾಲಿಟಿ ಬರಲ್ಲ ಮೇಡಮ್.
ಹಾ ಹಾ ಹಾ. ಹೌದಾ? ಹಾ, ಇಲ್ಲ ಇಲ್ಲ, ಹೌದು.
ಇದರಲ್ಲಿ ಸೊಳ್ಳೆ ಬರುತ್ತೆ, ಸೊಳ್ಳೆ ಕೂತ್ಕೊಂಡ್ಬಿಟ್ಮೇಲೆ ಹೂವು ಒಂಚೂರು ಏನ್ಕೂ ಬೇಕಾಗಿಲ್ಲ, ಆ ಟೈಪ್ ಆಗುತ್ತೆ.
ಹಾ ಹಾ ಹಾ. ಹಾ ಹಾ ಹಾ. ಹಾ.
ಅದರಿಂದ ನಾವು ವಾರದಲ್ಲಿ 3 ದಿನ ಹೊಡಿತೀವಿ.
ಹ್ಮ್.
ಮಳೆ ಬಿತ್ತಂದ್ರೆ ಕಂಪಲ್ಸರಿ ಇರಬೇಕು.
ಹ್ಮ್ ಹ್ಮ್.
ಆವಾಗ 1,000 2,000 ಮಕ ನೋಡ್ಕೊಂಡು ಹೊಡಿಬೇಕು ಮೇಡಮ್.
ಹೌದು ಹೌದು. ಬೆಳೆನ ಹಾಕಿದೀವಿ,
ಯಾಕಂದ್ರೆ ಹಾಕಿದಿರಿ, ಅದನ್ನು ಎತ್ಕೊಬೇಕಷ್ಟೇ ಅಷ್ಟೇ.
ಎತ್ಕೋಬೇಕಷ್ಟೆ. ಯಾವ್ಯಾವ ಟೈಮ್ಗೆ ಯಾವ್ಯಾವ ಔಷಧಿಗಳನ್ನ ಸಿಂಪಡಿಸ್ಬೇಕು, ಗೊಬ್ಬರ ಕೊಡ್ಬೇಕು, ಅದ್ ಕೊಡ್ತಾನೆ ಇರ್ಬೇಕು.
ಕೊಡ್ತಾ ಇರ್ತೀರಿ ಮೇಡಮ್, ನೀಚ ಬರಬೇಕು
ಬೆಳೆ ಫಸಲು ಚೆನ್ನಾಗ್ ಬರುತ್ತೆ. ಹಾ ಹಾ ಹಾ. ಸರ್, ಈಗ ನೀವು ಎಷ್ಟು ಕಟಿಂಗ್ ಮಾಡಿದೀರಿ ಅಂತ ಹೇಳಿದೀರಾ? ಇದು ಎಷ್ಟು ಸಲ ಕಟಿಂಗ್ ಆಗಿದೆ?
ಮೇಡಮ್. ಇದೆ ಈಗ ಒಂಬತ್ತನೇ ಕಟಿಂಗ್ ಮಾಡ್ತಾ ಇದ್ದೀರಿ, 8 ಕಟಿಂಗ್ ಆಗಿದೆ ಇವಾಗ.
ಹಾ ಹಾ. ಹಾ ಹಾ ಹಾ. ಅಂದ್ರೆ ಸರ್, ಇವಾಗ ನೀವು ಇದು ಕಟಿಂಗ್ ಮಾಡಿದ ಹೂವನ ನೀವು ಅಂದ್ರೆ ಮಾರ್ಕೆಟಿಂಗ್ ಎಲ್ಲ ಯಾವ ತರ ಅಂತ?
ಹ್ಞೂ ಮೇಡಮ್, ಒಳ್ಳೆ ಪ್ರಾಡಕ್ಟ್ ಇದೆ ನಮ್ಮಲ್ಲಿ.
ಹಾ ಹಾ. ಇವಾಗ ರೇಟ್ ಎಷ್ಟು ಹೋಗ್ತಾ ಇದೆ ಸರ್ ಕೆಜಿ ಇದು?
250 ಹೋಗ್ತಾ ಇದೆ.
250.
ಹ್ಞೂ ಹ್ಞೂ
250 ಹೋಗ್ತಾ ಇದೆ. ಹಾ ಹಾ, ಪರವಾಗಿಲ್ಲ ಸರ್. ಅಂದ್ರೆ ಇದು ಹಬ್ಬದ ಸೀಸನ್ ಅಲ್ವಾ?
ಹಬ್ಬದ ಸೀಸನ್ ಮೇಡಮ್, ನಮ್ಮದು ಅನ್ ಸೀಸನಲ್ಲಿ ನಮ್ದು 200 ರೂಪಾಯಿ ಹೋಗಿದೆ.
ಹಾ, 200 ರೂಪಾಯಿ ಹೋಗಿದೆ.
200 220 ಗಂಟೆ ಹೋಗಿದೆ.
ಹಾ, ಹೋಗಿದೆ.
ಹಾಂ
ಅಂದ್ರೆ ನಿಮ್ ಪ್ರಕಾರ ಈ ಸೇವಂತಿ ಗಿಡನ ಹಾಕಿ ಲಾಭವನ್ನ ಗಳಿಸಬಹುದು, ಆದ್ರೆ ಹುಷಾರಾಗಿ
ಹ್ಞೂ ಗಳಿಸ್ಬೋದು. ಅದೇ ಯಾವುದೇ ಹುಷಾರಾಗಿ ನೋಡ್ಕೊಂಡ್ರೆ ಲಾಭ ಮಾಡ್ಬೋದು.
ಮಾಡ್ಬೋದು.
ಇಲ್ಲಂದ್ರೆ ಒಂದು ಚೂರು ಡಿಫ್ರೆಂಟ್ ಆಯ್ತು ಅಂದ್ರೂ ಲಾಭ ಮಾಡೋಕ್ಕಾಗಲ್ಲ, ನಷ್ಟನೇ.
ಆಗಲ್ಲ, ನಷ್ಟನೇ. ಹೌದು, ಇದನ್ನ ಗಮನ ಹರಿಸ್ಬೇಕು ರೈತರೆ.
ಕೂಲರ್ ಲೇಬರ್ ಜಾಸ್ತಿ ಜನ ಬೀಳುತ್ತೆ ಮೇಡಮ್.
ಹಾ.
ಯಾಕಂದ್ರೆ ಲೇಬರ್ ಜಾಸ್ತಿ ಜನ ಬೀಳುತ್ತಾರೆ, ಲೇಬರ್ ಕೂಲಿ ಬರಲ್ಲ ಲಾಸ್ಟಲ್ಲಿ ಒಂದೊಂದು ಟೈಮ್ ಆ ಟೈಪ್ ಆಗೋಗುತ್ತೆ.
ಹ್ಮ್. ಹೌದು ಹೌದು. ಹ್ಮ್.
ಎಷ್ಟು ನಾವು ಜಾಗ್ರತೆ ಮಾಡ್ತೀರಾ ಅಷ್ಟು ನಮಗೆ ಅದೇ ಇದೆ, ಇಲ್ಲಂದ್ರೆ ಇಲ್ಲ ಮೇಡಮ್.
ಇದೆ. ಹೌದು. ಹ್ಮ್. ಸರ್, ಈಗ ನೀವು ಮಾರ್ಕೆಟಿಂಗ್ ಅಂದ್ರೆ ಯಾವ ತರ ಕೊಡ್ತೀರಾ? ಇವಾಗ ನೀವು ಹೂವ ಕಟಾವ್ ಮಾಡಿಸ್ತಾ ಇದ್ದೀರಾ, ಈಗ ಆಲ್ರೆಡಿ ಲೇಬರ್ಸ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ.
ಇದ್ದಾರೆ ಮೇಡಮ್. ಹಾಂ,
ಇದು ಬ್ಯಾಗ್ ಅಲ್ಲಿ ಆಲ್ರೆಡಿ ಕಟಾವ್ ಆಗಿ ಅಲ್ಲಿದೆ.
ಬ್ಯಾಗಲ್ಲಿ ಹಾಕಿ, ಬ್ಯಾಗು 28 ಕೆಜಿ 300 ಗ್ರಾಮ್ ಹಾಕ್ತಾರೆ.
ಸೊ ಹಾ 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 ಒಂದು ಬ್ಯಾಗ್ಗೆ.
28 3 ಬ್ಯಾಗ್ಗೆ.
ಹಾ.
ಮೇಡಮ್, ನಮ್ಗೆ ಇಳುವರಿ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಮಾರ್ಕೆಟಲ್ಲಿ ರೀಸೇಲ್ ಚೆನ್ನಾಗಿದೆ, ಯಾವುದೇ ಒಂದು ಕಂಪ್ಲೇಂಟ್ ಇಲ್ಲ, ಇನ್ನೊಂದಿಲ್ಲ.
ಹ್ಮ್. ಇಲ್ಲ. ಹಾ ಹಾ ಹಾ.
ಸರ್ ನಿಮ್ಮದೇ ಮೊನ್ನೆ ಸರ್ ಅವರೇ ನಿನ್ನೆ ತೋಟದಲ್ಲಿ ಬಂದು ಕೇಳ್ಕೊತಾ ಇದ್ದಾರೆ.
ಹ್ಮ್.
ಸರ್ ಇಲ್ಲ ಸರ್, ನಿಮ್ಗೆ ಕಟ್ ಮಾಡಿ ಕಟ್ ಮಾಡಿ ಅಂತ ಕೇಳ್ಕೊಂತಾರೆ.
ಹ್ಮ್ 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 ಹ್ಮ್.
ನಾವಿನ್ನ 2 ದಿನ ಲೇಟ್ ಮಾಡೋಣ ಅಂತ ಇದ್ದೀರಿ, ಅದಂಗಾದ್ರೂ ಬಿಡಿಲ್ಲ ಮೇಡಮ್ ಅವರು.
ಹೌದಾ?
ಅದರಿಂದನೇ ಇವಾಗ ಕಟ್ ಮಾಡಿಸ್ತಾ ಇರೋದು.
ಅಷ್ಟು ಡಿಮ್ಯಾಂಡ್ ಇದೆ ಈಗ.
ಡಿಮ್ಯಾಂಡ್ ಇದೆ ಹೂವಕ್ಕೆ ಮಾತ್ರ, ಫುಲ್ಲು ಡಿಮ್ಯಾಂಡ್ ಇದೆ.
ಹಾ ಹಾ ಹಾ. ಅಂದ್ರೆ ಹೆಲ್ತಿ ಆಗಿರ್ಬೇಕು ಹೂವ.
ಹಾಂ, ಹೂವು ಚೆನ್ನಾಗಿ ನಿಮ್ಮ ಕ್ವಾಲಿಟಿ ಇದೆಯಾ, ನಿಮ್ದು ಹಾಕ್ರಿ ನಿಮ್ದು ಹಾಕ್ರಿ ಅಂತ ಬಂದು ನಿನ್ನೆ ಗಾಡಿ ಬಂದು ಕೇಳ್ಕೊಂಡಿದ್ದಕ್ಕೆ ನೀವು ಕಟ್ ಮಾಡಿಸ್ತಾ ಇದ್ದು.
ಹ್ಮ್. ಹಾ. ಕೇಳಿ ಕಟ್ ಮಾಡಿಸ್ತಾ ಇದ್ದೀರಾ.
ಇಲ್ಲಿದ್ರೆ ಮಾಡಿಸ್ತಾ ಇರಿ, ಇನ್ನೂ 2 ದಿನ ಲೇಟ್ ಮಾಡಿಸಿರಿ.
ಹಾ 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 ಹಾ.
ಅದಕ್ಕೆ ಅಲ್ಲಿ ಮಾರ್ಕೆಟಲ್ಲಿ ಹೂವು ಕ್ವಾಲಿಟಿ ಇರೋದಕ್ಕೆ ಅವರು ಇಲ್ಲ ಬರ್ತಾ ಇದ್ದು ಬ್ಯಾಗು ಅವ್ರದ್ದು ಕರ್ಸ್ರಿ, ಅವ್ರದ್ದೇ ಕರ್ಸ್ರಿ ಅಂತ ಹೇಳಿದಾರಂತೆ.
ಹಾ. ಹ್ಮ್ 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 ಹ್ಮ್.
ಪರ್ ಡೇಟ್ ಕೇಳಿದ್ದಾರೆ. ಅದರಿಂದ ನಾವು ಇವತ್ತು ಇಲ್ಲಿದ್ರೆ ಇನ್ನು ನಾಳೆ ನಾಳುದ ಹಾಂ
ಬೇಗ ಕಟಾವು ಮಾಡಿಸ್ತಾ ಇದ್ದೀರಾ. ಈ ಗಿಡಕ್ಕೆ ಎಷ್ಟು ದಿವಸಕ್ಕೊಂದ್ಸಲ ನೀರ್ ಕೊಡ್ತೀರಾ ಸರ್?
ಮೇಡಮ್, ಡೈಲಿ ಕೊಡ್ತೀರಿ ಮೇಡಮ್, ಒಂದು half an hour 1 hour, half an hour 1 hour ಕೊಡಬೇಕು ಮೇಡಮ್, ಕಂಪಲ್ಸರಿ ಕೊಡಬೇಕು.
Daily ಕೊಡ್ಬೇಕಾಗತ್ತೆ ಹಂಗಾದ್ರೆ. ಹಾ ಹಾ ಹಾ. ಹಾ ಹಾ ಹಾ. ಅಂದ್ರೆ ಸರ್ ಇಲ್ಲಿ ನಿಮ್ದು ನೀರಾವರಿ ಹೇಗೆ? ಬೋರ್ವೆಲ್ಲ?
ಬೋರ್ವೆಲ್ ಮೇಡಮ್, ಡ್ರಿಪ್ಗೆ.
ಅಂದ್ರೆ ಇದು ಡ್ರಿಪ್ ಇರಿಗೇಷನ್.
ಹಾಂ
ಹ್ಮ್ ಹ್ಮ್. ಸರಿ, ಅಂದ್ರೆ ಇಲ್ಲಿ ಲೇಬರ್ಸ್ ಎಲ್ಲ ಯಾವ ತರ ಸರ್ ನಿಮ್ಗೆ?
ಮೇಡಮ್, ನಮ್ಮ
ನೋಡ್ತಾ ಇದ್ದೀನಿ ಲೇಬರ್ಸ್ ಎಲ್ಲ ತುಂಬಾ ಜನ ಬಂದಿದ್ದಾರೆ.
ಹಾಂ ಇದೇ ಊರಿನವರೇ, ಲೋಕಲ್ ಅವರು
ಇದೇ ಊರ್ನವ್ರೇನಾ, ಲೋಕಲ್ ಅವರೇನೆ? ಹಾ ಹಾ. ಅಂದ್ರೆ ಈಗ ಲೇಬರ್ ಕಾಸ್ಟ್ ಎಲ್ಲ ಹೆಂಗಿದೆ ಸರ್, ಜಾಸ್ತಿನಾ ಕಮ್ಮಿ?
ಮೇಡಮ್. ಬೆಳಗ್ಗೆಯಿಂದ ಸಾಯಂಕಾಲ ಮಾಡಿದ್ರೆ 450, ಇಲ್ಲಿದ್ರೆ 250.
ಹಾ, 250. ಈಗ ಇವರು ಬೆಳಗ್ಗೆ ಬಂದು 10:30ಗೆ ಹೋಗ್ಬಿಡ್ತಾರೆ.
ಬೆಳಗ್ಗೆ ಬಂದು 10:30ಗೆ ಒಳಗೆ, 10 ಗಂಟೆಗೆ ಲಾಸ್ಟು, 10:30 ಮನೆ ಇಲ್ಲಿಂದ ಹೋಗು.
ಹಾ, 250. ಟೀ ಕಾಫಿ ಎಲ್ಲ ಇರುತ್ತೆ.
ಇನ್ನು ಟೀ ಕಾಫಿ ಇದೆ, ಊಟನೂ ಟಿಫನ್ ಕೇಳಿದ್ರೆ ಹ್ಞೂ ಮೇಡಮ್, ಟಿಫನ್ನು ಇದೆ ಮೇಡಮ್ ಅವ್ರಿಗೆ.
<laughs> ಲೇಬರ್ಸ್ನ ಚೆನ್ನಾಗಿ ನೋಡ್ಕೋಬೇಕಲ್ಲ ಸರ್. ಹಾ ಹಾ ಹಾ. ತಿಂಡಿನೂ ಇದೆ.
ಹಾಂ, ತಿಂಡಿನೂ ಇದೆ.
ಹಾ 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 ಹಾ.
ಯಾಕಂದರೆ ಬೇಗ ಲೇಟ್ ಒಂದು 1 ಅವರ್ ಲೇಟ್ ಆಗ್ಬೋದು ಒಂದಿನ, ಅದ್ರಲ್ಲಿ ಟಿಫನ್ ಮಾಡಿಸಿ.
ಹಾ ಹಾ. ಹೇಳಕ್ಕಾಗಲ್ಲ. ಹೌದು ಹೌದು ಹೌದು. ಹಾ, ಲೇಬರ್ಸ್ನ ಚೆನ್ನಾಗಿ ಇಟ್ಕೊಂಡ್ರೇನೆ ಅಲ್ವಾ ಸರ್?
ಹಾಂ ಎಸ್ ಮೇಡಮ್, ಲೇಬರ್ಸ್ ಮಾತ್ರ ಮೇಡಮ್ ಕಷ್ಟ ಜಾಸ್ತಿ.
ಹಾ, ಲೇಬರ್ಸ್ ಇಲ್ಲ ಅಂದ್ರೆ ಕಷ್ಟನೇ. ಹೌದು ಹೌದು ಹೌದು
ಇಲ್ಲಾಂದರೆ ನಮಗೆ ಲೇಬರ್ ಇವತ್ತು ಬರ್ದವ್ರು ನಾಳೆ ಬರೋಲ್ಲ ಮೇಡಮ್ ಹಂಗೆ.
ಹೌದು ಹೌದು.
ಯಾಕಂದ್ರೆ ಅವ್ರು ಚೆನ್ನಾಗಿ ನೋಡ್ಕೊಂಡ್ರೆ ನಮಗೂ ಬಂದು ಕೆಲಸ ಎಲ್ಲ ಮಾಡ್ಕೊಡ್ತಾರೆ.
ಮಾಡ್ಕೊಡ್ತಾರೆ. ಹೌದು ಸರ್. ಹಾ ಸರ್, ಈ ಒಂದು ಬೆಳೆಗೆ ನೀವು ಎಷ್ಟು ಬಂಡವಾಳವನ್ನ ಹಾಕಿದೀರಾ?
ಹಾಂ
ನಿಮ್ಗೆ ಎಷ್ಟು ಲಾಭವನ್ನ ಗಳಿಸಿದೀರಾ ಈಗ ಸದ್ಯಕ್ಕೆ?
ಮೇಡಮ್, ಸದ್ಯಕ್ಕೆ 1.40 ಆಗಿದೆ ಮೇಡಮ್ ಬಂಡವಾಳ.
ಇದು ಬಂಡವಾಳ ಏನೇನಕ್ಕೆಲ್ಲ ಖರ್ಚು ಮಾಡಿದ್ರಿ ಸರ್?
ಮೇಡಮ್ ಗೊಬ್ಬರಗೆ ಇದು ಫಸ್ಟ್ ಉಳುಮೆಯಿಂದ ಲೆಕ್ಕ ಹಾಕೊಂಡಿರೋದು.
ಹಾ. ಉಳುಮೆಯಿಂದ. ಹಾ.
ಅಲ್ಲಿ ಉಳುಮೆನಿಂದ ಗೊಬ್ಬರ ಹೊಡೆಸಿ, ಗೊಬ್ಬರದಿಂದ ಮದ್ದು ಇದು ಪೇಪರ್ ಹಾಕಿ ಮಿಂಚಿಂಗ್ ನಾರು ಎಲ್ಲ ಸೇರಿ ಮೇಡಮ್ 1.40 ಆಗಿದೆ
ಹ್ಮ್ ಹ್ಮ್. ಮತ್ತೆ ಪೇಪರ್ಗೆ, ನಾರು. ಹ್ಮ್ ಹ್ಮ್. 1.40 ಆಗಿ 1,40,000 ರೂಪಾಯಿ ಬಂಡವಾಳವನ್ನ ಹಾಕಿದ್ದೀರಾ.
ಬಂಡವಾಳ ಬಿದ್ದಿದೆ.
ಈಗ ನೀವು ಕಟಿಂಗು 8 ಸಲ ಆಮೇಲೆ ಆಗಿದೆ ಅಂತ ಹೇಳಿದ್ರಿ.
ಹಾಂ ಆಗಿದೆ ಮೇಡಮ್.
ನೀವು ಎಷ್ಟು ಲಾಭವನ್ನ ಗಳಿಸಿದೀರಾ ಸರ್ ಈಗ?
ಮೇಡಮ್ ಈಗ ಲಾಭ ಬಂದು ಒಂದು 2 ಲಕ್ಷ ಒಂದು ಬಂಡವಾಳ ಬಂದಿದೆ, ಲಾಭ ಒಂದು 2 ಲಕ್ಷ ಬಂದಿದೆ.
ಹ್ಮ್. ಹಾ. ನಿರೀಕ್ಷೆ, ಅಯ್ಯೋ ಲಾಭನ ಈಗ ನಿರೀಕ್ಷೆ ಮಾಡಿದೀರಾ ಸರ್.
ಹಾಂ ಆಗಿದೆ ಮೇಡಮ್, ಆಗಿದೆ.
ಅಂದ್ರೆ ಈಗ ನಿಮ್ ಪ್ರಕಾರ ಈಗ ಮುಕ್ಕಾಲು ಎಕರೆಗೆ ನೀವು 1.40 ಖರ್ಚು ಮಾಡಿದೀರಾ.
ಹಾಂ
ಎಷ್ಟು ಲಾಭವನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಗಳಿಸಬಹುದು ಸರ್? ನೋಡ್ತಾ ಇರುವಂತ ನಮ್ಮ ರೈತ ಬಾಂಧವರು ಈಗ
ಮೇಡಮ್ ಏನಿಲ್ಲ ಅಂದ್ರೂ ಒಂದು 8 ಲಕ್ಷ ಗಳಿಸ್ಬೋದು.
ಗಳಿಸ್ಬೋದು. Wow, super.
ಯಾಕಂದ್ರೆ ಮೇಡಮ್ ಕ್ವಾಲಿಟಿ ಹಂಗೆ ಇದೆ.
ಹಾ ಹಾ.
ಈಗ ಹೂವನು ಕ್ವಾಲಿಟಿ ರೇಟು ಹಂಗೆ ಇದೆ.
ಹಾ.
ನಮ್ಗೆ ಏನು ಅಂತ ಮೋಸ ಏನಿಲ್ಲ.
ಇಲ್ಲ. ಹಾ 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 ಹಾ, ಹೌದು, ತುಂಬಾ ಒಳ್ಳೆ ಇಳುವರಿ ಬಂದಿದೆ ಸರ್.
ಒಳ್ಳೆ ಇಳುವರಿ ಬಂದಿದೆ. ಒಳ್ಳೆ ಇಳುವರಿನಲ್ಲಿ ಮೋಸ ಏನಿಲ್ಲ.
ತುಂಬಾ ಖುಷಿ ಆಗ್ತದೆ ನನ್ಗೆ ಹೂವಿನ ತೋಟದಲ್ಲಿ.
ಇನ್ನೂ ಒಂದು 2 ತಿಂಗಳಾಗುತ್ತೆ ಮೇಡಮ್. ಇನ್ನೂ 2 ತಿಂಗಳು ಕಟಾವು ಆಗುತ್ತೆ.
ಹಾ, ಕಟಾವ್ ಆಗತ್ತೆ, ಆದಾಯ ಬರುತ್ತೆ.
ಅದರಲ್ಲಿ ನಮ್ಗೆ ಆದಾಯ ಆಗುತ್ತೆ ಮೇಡಮ್.
ಹಾ ಹಾ ಹಾ.
ಬರುತ್ತೆ ಬರುತ್ತೆ, ಅದರಲ್ಲಿ ಮೋಸ ಏನಿಲ್ಲ
ಅಂದ್ರೆ ಮೋಸ ಇಲ್ಲ. ಓಕೆ, ನೀವು ಹಾಕಿರೋ ಬಂಡವಾಳವನ್ನು ಬಿಟ್ಟು ಎಷ್ಟು ಲಾಭ ಅಂತ ಹೇಳ್ತಾ ಇದ್ದೀರಾ ನೀವು?
ಮೇಡಮ್. ಈಗ ಸದ್ಯಕ್ಕೆ 2 ಲಕ್ಷ ಲಾಭ ಬಂದಿದೆ.
ನಿಮ್ ಬಂದಿದೆ ಸದ್ಯಕ್ಕೆ, ಇನ್ನೂ ಇದು ಇಳುವರಿ ಬರುತ್ತೆ.
ಇದೆ, ಓದ್ತಾ ಇದೆ. ಹಾಂ, ಗಳಿಸಿದೆ.
ಸದ್ಯಕ್ಕೆ 2 ಲಕ್ಷ ಲಾಭ ಗಳಿಸಿದೀರಾ. ಒಂದ್ ಮುಕ್ಕಾಲು ಎಕರೆಗೆ ನೀವು 1.40 ಖರ್ಚು ಮಾಡಿದ್ರೆ ಎಷ್ಟು ಲಾಭವನ್ನ ಗಳಿಸಬಹುದು ನೋಡ್ತಾ ಇರುವಂತ ರೈತ ಬಾಂಧವರು?
ಅಂದಾಜು ಮೇಡಮ್ ಒಂದು 6ರಿಂದ 7 ಬರುತ್ತೆ.
7 ಲಕ್ಷ ಗಳಿಸಬಹುದು.
ಗಳಿಸ್ಬೋದು.
ಇನ್ನೂ ರೇಟ್ ಚೆನ್ನಾಗಿದ್ರೆ ಅದು 8 ಆಗ್ಬೋದು, 9 ಮೇಲೂ ಆಗ್ಬೋದು.
ಗಳಿಸ್ಬೋದು ಮೇಡಮ್. 9 ಆಗ್ಬೋದು, ಅದು ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ ಅಷ್ಟು.
ಹಣೆ ಬರ ನಮ್ದು ಎಷ್ಟಿದೆ ಅಷ್ಟು, ಅದ್ರದ ಮೇಲೆ ಅದು ಇದಾಗಿದ್ದಷ್ಟೇ
ಹೌದು, ಆದ್ರೆ ದೇವ್ರಿಚ್ಛೆ. ಹಾ, ಅಂದ್ರೆ ಈ ಗಿಡ ಒಂದು ಇಳುವರಿನ ನಾವು ಚೆನ್ನಾಗ್ ಬರೋ ತರ ನೋಡ್ಕೋಬೇಕು.
ಮೇಡಮ್. ಇದು ನಾವಿಷ್ಟು ಬರುತ್ತೆ ಅಂತ ಅನ್ಕೊಂಡೇ ಇಲ್ಲ ಮೇಡಮ್. ಫೆಸಿಲಿಟಿ ನಾವು ಇಷ್ಟು ಗಾಡಿ ಇರೋ ಲೆಕ್ಕ ಇದು ಕಮ್ಮಿನೇ ಬರಬೇಕಾಗಿತ್ತು ಗಿಡ, ಕ್ವಾಲಿಟಿ ಅಷ್ಟು ಬಂದಿದೆ ಮೇಡಮ್.
ಹ್ಮ್ ಹ್ಮ್. ಹೌದಾ? ಹಾ ಹಾ ಹಾ. ಇಲ್ಲ, ಚೆನ್ನಾಗಿದೆ ಸರ್.
ಓಡಾಡೋಕ್ಕೆ ಜಾಗ ಇಲ್ಲ ಮೇಡಮ್ ನಮಗೆ, ಅಷ್ಟು ಇದು ರಿಸ್ಕ್ ಆಗೋಗುತ್ತೆ ಈಗ.
ಹೌದೌದೌದು, ಹೌದು, ವಿಡ್ತ್ ತುಂಬಾ ಚೆನ್ನಾಗಿ ಬಂದಿದೆ ಇದು ಗಿಡ.
ನೋಡಿ ಮೇಡಮ್, ನೀವೇ ನೋಡ್ತಾ ಇದ್ದೀರಾ, ಈ ಸೋಲಲ್ಲೇ ಓಡಾಡೋಕ್ಕಾಗುತ್ತಾ ಇಲ್ಲ ಮೇಡಮ್, ಅಷ್ಟು ಲೇಬರ್ಸ್ ತೊಂದರೆ ಮೇಡಮ್.
ಮೊಗ್ಗೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಮೊಗ್ಗೆಲ್ಲಾನು. ಹೌದು. ಇದು ಈ ಬ್ಯಾಗು ಎಷ್ಟು ಕೆಜಿ ಇದೆ?
28 kg.
28 kg bag ಇದು. ಹಾ, ಸೊ ಇದು ಮಿಷಿನ್ ಎಲ್ಲ ನೀವೇ ಇಟ್ಕೊಂಡ್ಬಿಡ್ತೀರಾ?
ಹಾಂ, ನಾವು ಇಟ್ಕೊಂತೀವಿ
ಹಾ ಹಾ ಹಾ. ನೀವೇ ಇಲ್ಲಿ ತೂಕ ಹಾಕಿ ಪ್ಯಾಕ್ ಮಾಡಿ ಕಳಿಸ್ತೀರಾ?
ಮಾರ್ಕೆಟ್ ಕಳ್ಸಿ.
ಏನೋ ನೀನು ಕೆಲಸ ಮಾಡ್ತೀಯಾ? ಹಾ ಹಾ. ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ? 6ನೇ ಕ್ಲಾಸ್ ಓದ್ತಾ ಇದೀಯಾ? ಇಲ್ಲ ತೋಟದಲ್ಲಿ ಬಂದು ಕೆಲಸನೂ ಮಾಡ್ಕೊಡ್ತೀಯಾ? ಹ್ಮ್ ಹ್ಮ್. ರಜಾ ಇದೆ ಅದಕ್ಕ? ಹಾ ಹಾ. ನೋಡಿ ನಮ್ಮ ಸ್ನೇಹಿತರೆ, ನಮ್ಮ ರೈತರು ಮಕ್ಕಳು ಓದ್ಲಿಕ್ಕೂ ಸೈ, ಕೆಲಸ ಮಾಡ್ಲಿಕ್ಕೂ ಸೈ, ಜವಾಬ್ದಾರಿ ನೋಡಿ ಎಷ್ಟಿದೆ ಮಕ್ಕಳಿಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ಒಂದು ಸೇವಂತಿ ಬೆಳೆಯ ಬಗ್ಗೆ ಮಾಹಿತಿಯನ್ನ ನಾವು ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು nethra kannadathi YouTube ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಚಾನೆಲ್ನ ಉದ್ದೇಶ ಒಬ್ಬ ರೈತ, ಸಣ್ಣ ರೈತ, ದೊಡ್ಡ ರೈತ, 1 ಎಕರೆ ಜಮೀನಿಂದ ಹಿಡಿದು ಒಂದು 10 ಎಕರೆ ಎಷ್ಟೇ ಜಮೀನಿದ್ರೂ ಸಹ ಆ ಒಂದು ಬೆಳೆಗಳ ಬಗ್ಗೆ ಮಾಹಿತಿನ ನೀಡಿ ಅವರಿಗೆ ಒಂದು ಮಾಹಿತಿಯನ್ನು ತಲುಪಿಸ್ಕೊಡೋದೇ ನಮ್ಮ ಚಾನೆಲ್ನ ಉದ್ದೇಶ ಆಗಿರುತ್ತೆ. ಇದೆಲ್ಲದಕ್ಕೂ ನಿಮ್ಮ ಸಪೋರ್ಟು ನಮಗೆ ತುಂಬಾ ಮುಖ್ಯ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.